ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮೋಟಿವೇಟರ್. ಈ ಪ್ರಪಂಚದಲ್ಲಿ ಕೋಟ್ಯಾಂತರ ಜನ ಇದ್ದಾರೆ, ಆದರೆ ಕೆಲವರು ಮಾತ್ರ ಅವರು ಗೋಲ್ಸ್ ರೀಚ್ ಆಗ್ತಾ ಇದ್ದಾರೆ. ಉಳಿದವರೆಲ್ಲ ಯಾಕೆ ಏನು ಸಾಧಿಸೋಕ್ಕಾಗ್ತಾ ಇಲ್ಲ, ಅವ್ರ ಗೋಲ್ಸ್ ರೀಚ್ ಆಗ್ತಾ ಇಲ್ಲ? ವಿನ್ನರ್ಸ್ಗೂ ಮತ್ತು ಲೂಸರ್ಸ್ಗೆ ಏನು ಡಿಫ್ರೆಂಟ್ ವ್ಯತ್ಯಾಸ ಏನಂದರೆ, ಒಂದು ಮಾತಿನಲ್ಲಿ ಹೇಳಬೇಕಂದ್ರೆ ಹ್ಯಾಬಿಟ್ ಅಂದರೆ ಅಭ್ಯಾಸ. ನಮ್ಮ ಅಭ್ಯಾಸಗಳೇ ನಾವು ಅಂದ್ಕೊಂಡಿರೋ ಗೋಲ್ಸ್ನ ರೀಚ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಅದೇ ಅಭ್ಯಾಸಗಳು ಕೆಟ್ಟದಾಗಿದ್ದರೆ ನಿಮ್ಮ ಮೈಂಡ್ನ ಕೆಡಿಸಿ ನೀವು ಸಕ್ಸಸ್ ಆಗದೇ ಇರೋದಕ್ಕೆ ಕಾರಣವಾಗುತ್ತೆ. ಹ್ಯಾಬಿಟ್ಸ್ ಮಾತ್ರನೇ ಈ ಪ್ರಪಂಚದಲ್ಲಿ ಶ್ರೀಮಂತನಿಗೂ ಬಡವನಿಗೂ ಆರೋಗ್ಯವಂತನಿಗೂ ಅನಾರೋಗ್ಯವಂತನಿಗೂ ವ್ಯತ್ಯಾಸನ ತಿಳಿಸ್ಕೊಡುತ್ತೆ. ಲೈಫ್ನಲ್ಲಿ ನೀವು ಸಾಧಿಸಬೇಕಂತಿರೋ ಕನಸಿನ ಹಿಂದೆ ಕೆಲವು ಹ್ಯಾಬಿಟ್ಸ್ ಇದೆ. ಮೊದಲು ಅವುಗಳನ್ನ ರೂಢಿ ಮಾಡಿಕೊಂಡ್ರೇ ನಿಮ್ಮ ಒಂದು ಡ್ರೀಮ್ನ ನೀವು ರಿವೈ ರಿಯಾಲಿಟಿಯಾಗಿ ತೋರಿಸೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಸಿಂಪಲ್ಲಾಗಿ ಹೇಳಬೇಕಂದ್ರೆ, replace your bad habits to good habits ಅಂದ್ರೆ. ಆದರೆ ಹೇಳಿದಷ್ಟು ಸುಲಭ ಅಲ್ಲ. ನಾವು ಈ ವಿಡಿಯೋನಲ್ಲಿ ವಿನ್ನರ್ಸ್ ಮತ್ತು ಲೂಸರ್ಸ್ ಮಧ್ಯೆ ಇರುವ ಒಂದು ಕೆಲವು ಹ್ಯಾಬಿಟ್ಸ್ ಯಾವ ರೀತಿ ಒಂದು ವ್ಯತ್ಯಾಸನ ತೋರಿಸುತ್ತೆ, ಯಾವ ರೀತಿ ಹ್ಯಾಬಿಟ್ಸ್ ನಮ್ಮ ಒಂದು ಬ್ರೈನ್ನ ಡ್ಯಾಮೇಜ್ ಮಾಡ್ತಾ ಇದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಸ್ನೇಹಿತರೆ, ನಿಮಗೆ ಏಯ್ಟಿ ಟ್ವೆಂಟಿ ರೂಲ್ ಗೊತ್ತಿದ್ದರೆ ನೀವು ಚೇಂಜ್ ಮಾಡ್ಕೊಳ್ಳೋ ನಿಮ್ಮ ಒಂದು ಇಪ್ಪತ್ತು ಪರ್ಸೆಂಟ್ ಹ್ಯಾಬಿಟ್ಸ್ ನಿಮ್ಮ ಒಂದು ಎಂಬತ್ತು ಪರ್ಸೆಂಟ್ ರಿಸಲ್ಟ್ಸ್ ಆರ್ ಸಕ್ಸಸ್ಗೆ ಕಾರಣವಾಗುತ್ತೆ. ನಿಮ್ಮ ಪರ್ಸ್ನಲ್ ಆ್ಯಂಡ್ ಪ್ರೊಫೆಷ್ನಲ್ ಲೈಫ್ನಲ್ಲಿ ನೀವು ಫಾಸ್ಟಾಗಿ ಎಂಬತ್ತು ಪರ್ಸೆಂಟ್ ಗ್ರೋತ್ನ ಕಾಣಬೇಕಂದ್ರೆ ಪೂರ್ತಿ ಬದಲಾಗಬೇಕಾದ ಅವಶ್ಯಕತೆ ಇಲ್ಲ. Just twenty percent life changing habits ಮೇಲೆ ನೀವು ಫೋಕಸ್ ಮಾಡಿದ್ರೆ ಅಷ್ಟೇ ಸಾಕು. ಕೆಲವೊಂದು ಹ್ಯಾಬಿಟ್ಸ್ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. First, bad sleeping routine. ಒಬ್ಬ ಮನುಷ್ಯ ಏಳರಿಂದ ಎಂಟು ಗಂಟೆ ನಿದ್ದೆ ಮಾಡೋದು ಆರೋಗ್ಯಕ್ಕೆ ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಎಷ್ಟು ಜನ ಇದನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ ಹೇಳಿ? ಸೋಷಿಯಲ್ ಮೀಡಿಯಾನಲ್ಲಿ ಅಡಿಕ್ಷನಿಂದ ರಾತ್ರಿ ಒಂದರಿಂದ ಎರಡು ಗಂಟೆವರೆಗೂ ಫೋನ್ನಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಈ ರೀತಿ ನಾವು ಪ್ರಾಪರಾಗಿ ನಿದ್ದೆ ಮಾಡದೇ ಇದ್ದರೆ ನಮಗೆ ಗೊತ್ತಿಲ್ಲದೇನೆ ಜಾಸ್ತಿ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಫಿಸಿಕಲ್ ಆ್ಯಂಡ್ ಮೆಂಟಲ್ ಹೆಲ್ತ್ ಮೇಲೆ ಪ್ರಭಾವ ಬೀರುತ್ತೆ. ಇದರಿಂದ ಹೈ ಬ್ಲಡ್ ಪ್ರೆಷರ್, ಡಿಪ್ರೆಷನ್, ಮುಖ್ಯವಾಗಿ ಹಾರ್ಟ್ ಡಿಸೀಸ್ ಬರೋದಕ್ಕೆ ಕಾರಣವಾಗುತ್ತೆ. ನೀವೇ ನಿಮ್ಮ ಸುತ್ತಮುತ್ತ ಈ ಮಧ್ಯಕಾಲದಲ್ಲಿ ಗಮನಿಸಿದರೆ ಯುವಕರು ಜಾಸ್ತಿ ಹೃದಯಾಘಾತದಿಂದ ಸಾವನ್ನು ಅಪ್ಪುತ್ತಾ ಇದ್ದಾರೆ. ಇದಕ್ಕೆ ಸ್ಲೀಪ್ ಡಿಸ್ಟರ್ಬೆನ್ಸ್ ಅಂದರೆ ಇನ್ಸಫಿಷಿಯೆಂಟ್ ಸ್ಲೀಪ್ ಅವರ್ಸ್ ಅಂತ ಕಾರ್ಡಿಯಾಲಜಿಸ್ಟ್ ಸೈಂಟಿಫಿಕ್ ಆಗಿ ಪ್ರೂವ್ ಮಾಡಿದ್ದಾರೆ. ಸೊ ನಾವು ಹೆಲ್ತಿ ಆ್ಯಂಡ್ ಸ್ಲೀಪ್ನ ಡೆವಲಪ್ ಮಾಡ್ಕೋಬೇಕು, ಹೆಲ್ತಿ ಸ್ಲೀಪ್ ಅವರ್ಸ್ನ ಮೇಂಟೈನ್ ಮಾಡಬೇಕು. ಆ ರೀತಿ ಒಂದು ಹೆಲ್ತಿ ಸ್ಲೀಪ್ ಅವರ್ಸ್ನ ಮೇಂಟೈನ್ ಮಾಡೋದಕ್ಕೆ ನಾವು ಏನು ಮಾಡಬೇಕಂದ್ರೆ, ಪ್ರತಿದಿನ ಒಂದೇ ಸಮಯಕ್ಕೆ ಮಲಗಿ ಒಂದೇ ಸಮಯಕ್ಕೆ ಎದ್ದೇಳೋದನ್ನು ಅಭ್ಯಾಸ ಮಾಡ್ಕೋಬೇಕು.
ಸಾಧ್ಯವಾದಷ್ಟು ಮಲಗುವ ಸಮಯದಲ್ಲಿ ನಮ್ಮ ಫೋನಿನಿಂದ ನಾವು ಅವಾಯ್ ದೂರ ಮಾಡಬೇಕು. ಅಂದರೆ ನಮ್ಮ ಒಂದು ಫೋನ್ನ ನಾವು ಅವಾಯ್ಡ್ ಮಾಡಬೇಕು. ತುಂಬ ಸಕ್ಸಸ್ಫುಲ್ ಪೀಪಲ್ಸ್ ಹೇಳೋದೇನೆಂದರೆ early to bed, early to rise, ಬೇಗ ಮಲಗಿ ಬೇಗ ಏಳಿ. ಈ ರೀತಿ ಮಾಡಿದಾಗಲೇ ನಮ್ಮಲ್ಲಿ ಎನರ್ಜಿ ಲೆವೆಲ್ಸ್ ದಿನಪೂರ್ತಿ ಕೆಲಸ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿ ನಿಮಗೆ ಬೇಗ ನಿದ್ದೆ ಬರದೇ ಇದ್ದರೆ ಒಂದು ವಾರದ ತನಕ ನೀವು ಒಂದು ರಿಲ್ಯಾಕ್ಸೇಷನ್ ಟೆಕ್ನಿಕ್ನ ಸಹ ಯೂಸ್ ಮಾಡಿ. ಒಂದು ಹತ್ತು ನಿಮಿಷ ನಿದ್ದೆ ಮಾಡೋದಕ್ಕೂ ಮುಂಚೆ ನೀವು ಯಾವುದಾದ್ರೂ ಮೆಡಿ ಬುಕ್ನ ಓದೋದಾಗಲಿ ಅಥವಾ ಒಂದು ಕಾಮ್ ಪ್ಲೇಸಲ್ಲಿ ಕೂತು ಮೆಡಿಟೇಷನ್ ಮಾಡೋದಾಗಲಿ, ಈ ರೀತಿ ಚಿಕ್ಕ ಚಿಕ್ಕ ಬದಲಾವಣೆಗಳಿಂದ ಸ್ಲೋ ಆಗಿ ನಿಮ್ಮ ಒಂದು ಸ್ಲೀಪ್ ಸೈಕಲ್ಸ್ನ ನೀವು ಸೆಟ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಖಂಡಿತವಾಗಿ ಸ್ವಲ್ಪ ದಿನಗಳ ನಂತರ ನಿಮಗೆ ನಿಮ್ಮ ಒಂದು ಬಾಡಿನಲ್ಲಿ ಬದಲಾವಣೆಯನ್ನು ನೀವು ಗಮನಿಸ್ತೀರಾ. Second, shallow focus on work. ಅಂದರೆ ಸ್ವಲ್ಪ ಸ್ವಲ್ಪ ವರ್ಕ್ ಮಾಡೋದು. ವಿನ್ನರ್ ಯಾವತ್ತೂ ಡೀಪ್ ವರ್ಕ್ ಮಾಡ್ತಾರೆ, ಲೂಸರ್ ಶಾಲೋ ವರ್ಕ್ ಮಾಡ್ತಾರೆ. ಡೀಪ್ ವರ್ಕ್ ಅಂದರೆ ಬೇರೆ ಕಡೆ ಡೈವರ್ಟ್ ಆಗದೆ ಒಂದೇ ಕೆಲಸದ ಮೇಲೆ ಇಂಟೆನ್ಷನ್ನಿಂದ ಫೋಕಸ್ ಮಾಡಿ ಕೆಲಸ ಮಾಡೋದು. ಅದೇ ಕೆಲವರು ವರ್ಕ್ ಮಾಡುವಾಗ ಅಥವಾ ಓದೋವಾಗ ಬೇರೆ ಕಡೆ ಗಮನ ಕೊಡೋದೇ ಇಲ್ಲ, ಬರೀ ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ಆದರೆ ಶಾಲೋ ವರ್ಕ್ ಬಗ್ಗೆ ಬಂದರೆ ಇವರೆಲ್ಲ ವರ್ಕ್ ಮೇಲೆ ಅಷ್ಟೊಂದು ಫೋಕಸ್ ಮಾಡೋ ಅವಶ್ಯಕತೆ ಇರಲ್ಲ. ಎಕ್ಸಾಂಪಲ್ಗೆ ಒಂದು ಫೋನ್ ಮಾತಾಡೋದಾಗಲಿ, ಶಾಪಿಂಗ್ ಮಾಡೋದು ಅಥವಾ ಊಟ ಮಾಡೋದಾಗಲಿ, ಈ ರೀತಿ ಕೆಲಸಗಳಿಗೆ ಫೋಕಸ್ ಅವಶ್ಯಕತೆ ಇಲ್ಲ. ಇಲ್ಲಿ ಶಾಲೋ ವರ್ಕ್ ಸರಿ ಹೋಗುತ್ತೆ. ಆದರೆ ತುಂಬ ಜನ ಮಾಡೋ ಮಿಸ್ಟೇಕ್ ಏನಂದರೆ ಡೀಪ್ ವರ್ಕ್ ಮಾಡಬೇಕಾಗಿರೋ ಹತ್ರ ಶಾಲೋ ವರ್ಕ್ ಮಾಡ್ತಾ ಇರ್ತಾರೆ. ಸಪೋಸ್ ನಿಮ್ಮ ಒಂದು ಆಫೀಸ್ ವರ್ಕ್ ಯಾವುದಾದ್ರೂ ನೀವು ಮುಂದೂಡ್ತಾ ಬಂದರೆ ಕೊನೆಗೆ ಅದು ಒಂದು ಎಮರ್ಜೆನ್ಸಿ ವರ್ಕ್ ಆಗಿ ಚೇಂಜ್ ಆಗುತ್ತೆ. ಅದು ಸಮಯಕ್ಕೆ ಮುಗಿಸಲೇಬೇಕು ಅನ್ನೋ ಒಂಥರ ಎಮರ್ಜೆನ್ಸಿ ವರ್ಕ್ ಆಗುತ್ತೆ. ನಿಮ್ಮ ಒಂದು ಶಾಲೋ ವರ್ಕ್ನಿಂದ ಪ್ರೊಡಕ್ಟಿವಿಟಿ ಕಮ್ಮಿ ಆಗುತ್ತೆ. ಶಾಲೋ ವರ್ಕ್ನಿಂದ ನಾವು ಮೋಸ ಹೋಗ್ತಾ ಇದ್ದೀವಿ. ಟೆನ್ ಅವರ್ಸ್ ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡು ಏನೂ ಮಾಡದೆ ಇರೋದಕ್ಕಿಂತ ಒನ್ ಒಂದು ಎರಡು ಅವರ್ಸ್, ಟೂ ಅವರ್ಸ್ ನಿಮ್ಮ ಒಂದು ಪೂರ್ತಿ ಕಾನ್ಸಂಟ್ರೇಷನ್ನ ನೀವು ಮಾಡೋ ಒಂದು ಕೆಲಸದ ಮೇಲೆ ಕಾನ್ಸಂಟ್ರೇಷನ್ ಕೊಟ್ಟು ಫೋಕಸ್ ಮಾಡಿದ್ರೆ, ಡೀಪ್ ವರ್ಕ್ ಮಾಡಿದ್ರೆ ನಿಮ್ಮ ಒಂದು ಟಾರ್ಗೆಟ್ನ ಆದಷ್ಟು ಬೇಗ ನೀವು ಸುಲಭವಾಗಿ ರೀಚ್ ಆಗಬಹುದು. ಅದೇ ರೀತಿ ನಮ್ಮ ಒಂದು ಬ್ರೈನ್ ಡ್ಯಾಮೇಜ್ ಮಾಡೋ ಥರ ಯಾವುದೇ ಭಯಂಕರವಾದ ಶಾಲೋ ವರ್ಕ್ನ ಕೂಡ ನಾವು ಅವಾಯ್ಡ್ ಮಾಡಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಶಾಲೋ ವರ್ಕ್ ಕೂಡ ನಮ್ಮ ಒಂದು ಬ್ರೈನ್ ಮೇಲೆ ಯಾವ ರೀತಿ ಡ್ಯಾಮೇಜ್ ಮಾಡ್ತಾ ಇದೆ ಅಂತ. Third, eating wrong. Indian Council of Medical ರಿಸರ್ಚ್ನ survey ಪ್ರಕಾರ ನಮ್ಮ ದೇಶದಲ್ಲಿ ಹತ್ತು ಕೋಟಿಗಿಂತ ಅಧಿಕ ಡಯಾಬಿಟಿಕ್ ಪೇಷಂಟ್ ಇದ್ದಾರೆ. ನೈಂಟೀಸ್ನಲ್ಲಿ ನೋಡೋದಾದರೆ ಒನ್ ಪಾಯಿಂಟ್ ಟೂ ಪರ್ಸೆಂಟ್ ಇದ್ದ ಒಬೆಸಿಟಿ ಇವಾಗ ಟ್ವೆಂಟೀಸ್ನಲ್ಲಿ ನೈನ್ ಪಾಯಿಂಟ್ ಏಯ್ಟ್ ಪರ್ಸೆಂಟ್ಗೆ ಹೆಚ್ಚಾಗಿದೆ. ಈ ನಂಬರ್ಸ್ನ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಒಂದು ಕ್ಯಾಲ್ಕುಲೇಷನ್ ಬರುತ್ತೆ, ಗೊತ್ತಾಗುತ್ತೆ ಪ್ರಸ್ತುತ ನಮ್ಮ ಒಂದು ಜೀವನ ಹೆಲ್ತಿ ಕಂಡೀಷನ್ ಯಾವ ರೀತಿ ಇದೆ ಅಂತ.
ಹಣ ಸಂಪಾದನೆ ಜೊತೆಗೆ ಆರೋಗ್ಯದ ಮಹತ್ವದ ಬಗ್ಗೆ ಕೂಡ ದೊಡ್ಡ ದೊಡ್ಡ ಒಂದು ಸಕ್ಸಸ್ಫುಲ್ ಪೀಪಲ್ಸ್ ಅವರ ಒಂದು ಮ್ಯಾಗ್ಝಿನ್ಸಲ್ಲಿ, ಆ ಒಂದು ಬುಕ್ಸ್ನಲ್ಲಿ ಸಹ ತಿಳಿಸ್ಕೊಟ್ಟಿದ್ದಾರೆ. ಇದು ಕೂಡ ವಿನ್ನರ್ ಆ್ಯಂಡ್ ಲೂಸರ್ಗೆ ಡಿಫ್ರೆಂಟ್ನ ಮೇಲೆ ಪ್ರಭಾವ ಬೀರುತ್ತೆ. ಜಂಕ್ ಫುಡ್ ಆಗಲಿ, ಅನ್ಹೆಲ್ತಿ ಫುಡ್ ಆಗಲಿ ಹೆಚ್ಚಾಗಿ ತಿನ್ನೋದ್ರಿಂದ ತಕ್ಷಣ ಅದರ ಪ್ರಭಾವ ನಮಗೆ ಗೊತ್ತಾಗದೇ ಇರಬಹುದು. ಆದರೆ ಲಾಂಗ್ ಟರ್ಮ್ನಲ್ಲಿ ನಮ್ಮ ಹೆಲ್ತ್ ಮೇಲೆ ತುಂಬ ಪ್ರಭಾವ ಬೀರುತ್ತೆ. ನಾವು ತಗೊಳ್ಳೋ ಊಟ, ರೂಢಿ ಮಾಡಿಕೊಳ್ಳೋ ಲೈಫ್ ಸ್ಟೈಲ್ ನಮ್ಮ ಒಂದು ಫಿಸಿಕಲ್ ಆ್ಯಂಡ್ ಸೈಕಾಲಜಿಕಲ್ ಆಗಿ ನಮ್ಮ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಸೊ ಒಳ್ಳೆ ಹೆಲ್ತ್ ಆ್ಯಂಡ್ ಫುಡ್ನ ತಗೊಳ್ಳೋಣ. Fourth one, self talk. Henry Ford ಈ ರೀತಿ ಹೇಳ್ತಾರೆ, whether you think you can or you can't, you are right. ನೀನು ಗೆಲ್ತೀಯ ಅಂದ್ಕೊಂಡ್ರೆ ನೀನು ಗೆಲ್ತೀಯ, ಅಥವಾ ನೀನು ಸೋಲ್ತೀಯ ಅಂದ್ಕೊಂಡ್ರೆ ನೀನು ಸೋಲ್ತೀಯ. ನೀನು ನಿನ್ನ ಬಗ್ಗೆ ಯಾವ ರೀತಿ ಥಿಂಕ್ ಮಾಡ್ತೀಯೋ ಅನ್ನೋದೇ ನಿನ್ನ ಒಂದು ಗೆಲುವು ಮತ್ತು ಸೋಲಿನ ನಿರ್ಧಾರ ಮಾಡುತ್ತೆ. ಸೋತು ಹೋಗೋರು ಅವರ ಮನಸ್ಸಿನಲ್ಲಿ ಯಾವಾಗಲೂ ನನ್ನಿಂದ ಸಾಧ್ಯ ಆಗಲ್ಲ, ನನಗಷ್ಟು ಬುದ್ಧಿ ಇಲ್ಲ ಅಂತ ಅವ್ರಿಗವರೇ ಪದೇ ಪದೇ ಹೇಳ್ಕೊಳ್ತಾ ಇರ್ತಾರೆ. ಕನ್ಸಿಸ್ಟೆಂಟಾಗಿ ನೆಗೆಟಿವ್ ಸೆಲ್ಫ್ ಟಾಕ್ನಿಂದ ಅವರು ಪರಿಸ್ಥಿತಿಗಳಿಗೆ ಭಯ ಪಡ್ತಾರೆ. ಕೊನೆ ಪಕ್ಷ ಪ್ರಯತ್ನ ಮಾಡೋದಕ್ಕೂ ಸಹ ಹಿಂಜರಿತಾರೆ. ನೆಗೆಟಿವ್ ಸೆಲ್ಫ್ ಟಾಕ್ ಅನ್ನೋದು ತುಂಬ damage. ಇದರಿಂದ ನೀವು ಗೊತ್ತಿಲ್ಲದೇ ಡಿಮೋಟಿವೇಟ್ ಆಗೋಗ್ತೀರಾ. ಈ ರೀತಿ ನೆಗೆಟಿವ್ ಥಾಟ್ಸ್ ಬಂದಾಗ ಅದನ್ನು ನೀವು ಪಾಸಿಟಿವ್ ಆಗಿ ಚೇಂಜ್ ಮಾಡ್ಕೋಬೇಕು. ನನ್ನಿಂದ ಸಾಧ್ಯ, ನಾನು ಮಾಡಬಲ್ಲೆ. ಯಾವುದಾದ್ರೂ ಒಂದು ಮಿಸ್ಟೇಕ್ ಮಾಡಿದ್ದೀರಾ ಅಂದ್ಕೊಳ್ಳಿ ನಿಮ್ಮ ಒಂದು ಜೀವನದಲ್ಲಿ, ಅಥವಾ ಯಾವುದಾದ್ರೂ ಒಂದು ತಪ್ಪು ಮಾಡಿದ್ದೀರಾ ಅಂದ್ಕೊಳ್ಳಿ, ಅದು ನಿಮಗೆ ಒಂದು ಬ್ಯಾಡ್ ಡಿಪ್ರೆಷನ್ ತರೋ ಮುಂಚೆನೇ ನೀವು ಅದನ್ನು ಒಂದು ಲರ್ನಿಂಗ್ ಪಾಯಿಂಟ್ ಥರ ತಗೋಬೇಕು, ಒಂದು ಲರ್ನಿಂಗ್ ಆಪರ್ಚುನಿಟಿ ಥರ ತಗೋಬೇಕು. ನಾನು ಯಾವುದೋ ಒಂದು ತಪ್ಪು ಮಾಡಿದೆ, ನನ್ನಿಂದ ಈ ರೀತಿ ತಪ್ಪಾಯಿತು ಅಂತ ನೀವು ಡಿಮೋಟಿವೇಟ್ ಆಗಿ ನೆಗೆಟಿವ್ ಆಗಿ ಯೋಚನೆ ಮಾಡೋದಕ್ಕಿಂತ ನಾನು ಇದರಿಂದ ಹೊಸದಾಗಿ ಕಲಿತೆ, ಇದು ನನಗೆ ಲರ್ನಿಂಗ್ಗೆ ಸುಲ್ ತುಂಬ ಯೂಸ್ ಆಯಿತು ಅಂತ ನೀವೊಂದು ಪಾಸಿಟಿವಿಟಿಯಾಗಿ ಥಿಂಕ್ ಮಾಡಬೇಕು. ನಿಮ್ಮ ಬಗ್ಗೆ ಯಾವತ್ತೂ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡಬಾರ್ದು ಅಥವಾ ಮಾತಾಡಬಾರ್ದು, ಥಿಂಕ್ ಮಾಡಬಾರ್ದು. ನಿಮ್ಮನ್ನು ನೀವು ಯಾವತ್ತೂ ಪ್ರೀತಿಯಿಂದ ಪ್ರೀತಿಸೋದಕ್ಕೆ ಶುರು ಮಾಡಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಒಂದು ಬ್ರೈನ್ನ damage ಮಾಡ್ತಾ ಇರ್ತಕ್ಕಂಥ ಕೆಲವು ಪಾಯಿಂಟ್ಸ್ ಯಾವ ರೀತಿ ನಮ್ಮ ಜೀವನದಲ್ಲಿ ನಮ್ಮ ಒಂದು Brain ಮೇಲೆ ಇಂಪ್ಯಾಕ್ಟ್ ಮಾಡ್ತಾ ಇದೆ ಅಂತ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಕೊಡಿ.